ಹಾಸನ ತಾಲೂಕು ಈ ಆಲದಳ್ಳಿ ಗ್ರಾಮದಲ್ಲಿ ಪುಣ್ಯವಂತರು ನೋಡಿ, ನಮ್ಮ ಪಟೇಲ್ ಸಿದ್ದೇಗೌಡರು ಅವರ ಒಡನಾಡಿಗಳೆಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮ ನೋಡೋದಕ್ಕೆ ಕೂತಿದ್ದಾರೆ. ಅವರ ಪಾದಕ್ಕೆ ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡೋಣ. ಯಾಕೆಂದರೆ ನಾವು ಯಾರು ಸಹವಾಸ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ. ಈಗ ಗೌಡ್ರ ಜೊತೆಲಿದ್ದರೆ ಎಲ್ಲರೂ ನಾಲ್ಕು ಜನ ಅಲ್ಲೇ ಸಿದ್ದೇಗೌಡ್ರ ಜೊತೆಲಿ ಅವ್ನ ಪುಣ್ಯಾತ್ಮ ಒಳ್ಳೆ ಅನ್ಕನು ಅಂತಾರೆ. ಸತ್ಯನ ಸುಳ್ಳು ಹೇಳಿ? ಯಾವನಾರ ಎಣ್ಣೆ ಹೊಡೆಯೋನ್ ಜೊತೆಲಿ ಇದ್ರೆ ಏನಂದರು, ಫೋ ಆ ಬಡ್ಡೇಕಳ ಜೊತೆಲಿ ಅವನ ಇವನು ಎಣ್ಣೆ ಹೊಡ್ಕೊಂಡ್ ತಿರ್ಗಾಡ್ತಾನೆ ಕನು ಅಂತಾರೆ. ಅದಕ್ಕೆ ಒಂದ್ಸಾರಿ ಏನಾಗೋಯ್ತು ಕೇಳಿಸ್ಕೊಳ್ಳಿ ದಯಮಾಡಿ. ಯಾರು ಸಹವಾಸ ಮಾಡ್ಬೇಕು ನಾವು ಮುಖ್ಯವಾಗಿ, ಯಾರು ಒಳ್ಳೆಯವರು ಅವ್ರ ಸಹವಾಸ ಮಾಡಬೇಕು ಮುಖ್ಯವಾಗಿ. ಒಂದು ಜಿಂಕೆ ಹುಲಿಗೆ ಹಾಲು ಕುಡಿಸ್ತಾ ಇತ್ತಂತೆ ನೋಡಿ. ಎಲ್ಲರೂ ನಂಬು ಮಾತಾ ಇದು? ಜಿಂಕೆ ಹುಲಿಗೆ ಹಾಲು ಕುಡಿಸ್ತಾ ಇತ್ತಂತೆ, ಹುಲಿ ಮರಿಗಳಿಗೆ. ಆಗ ಒಬ್ಬ ಕಾಡೊಳಗೆ ಒಬ್ಬ ಋಷಿ ಇದ್ನಂತೆ. ಆ ಋಷಿ ಯೋಚನೆ ಮಾಡಿದ್ನಂತೆ, ಏನಪ್ಪಾ ಜಿಂಕೆ ಎಲ್ಲಾದ್ರೂ ಹುಲಿ ಮರಿಗಳಿಗೆ ಹಾಲು ಕುಡಿಸೋದು ಉಂಟಾ? ಆಗ ಆ ಋಷಿ ಕೇಳದ್ನಂತೆ ಜಿಂಕೆನ, ನೀನ್ ತಿನ್ಲಿಲ್ವಾ ಅವು ಅಂದಾಗ, ಇಲ್ಲ ಕಣಪ್ಪ, ಈ ಹುಲಿಯ ತಾಯಿ ಹೆರಿಗೆಯಾದ ತಕ್ಷಣವೇ ಸತ್ತೋಗ್ಬಿಡ್ತು, ಹೆರಿಗೆಯಾದ ತಕ್ಷಣವೇ ಸತ್ತೋಗ್ಬಿಡ್ತು. ಅವತ್ತಿಂದ ನಾನು ಅದನ್ನ ನನ್ನನ್ನು ತಿನ್ನೋಕ್ ಬಂದಂತ ಹುಲಿ ಇವತ್ತು ಅವ್ರ ತಾಯಿ ಇಲ್ವಲ್ಲ ಅಂತೇಳಿ ನಾನೇ ಹಾಲು ಕುಡ್ಸೋಕ್ ಶುರು ಮಾಡಿದೆ. ಅವತ್ತಿಂದ ಇವು ನನ್ನನ್ನೇ ತಾಯಿ ಅನ್ಕೊಬಿಟ್ಟವು ಕಣಪ್ಪ. ಯಾರಾದರೂ ನನ್ನ ಮುಟ್ಟಿದ್ರೆ ಓಡೋಕ್ ಕಚ್ಚಿಬಿಡ್ತವೆ, ಬೇರೆ ಯಾರಾದರೂ ನನ್ನ ಮುಟ್ಟಿಸ್ಕೊಡ್ತಾ ಇಲ್ಲ. ತಾಯಿ ಪ್ರೀತಿ ಕೊಟ್ಟಿದ್ದೀನಿ ನಾನು ಅವಕ್ಕೆ, ಅವು ನನಗೆ ಮಕ್ಕಳ ಪ್ರೀತಿ ಕೊಟ್ಟುಬಿಟ್ಟವ್ರೆ. ಇದನ್ನ ನೋಡ್ದಂತ ಒಂದು ಗಿಳಿ ಕೇಳಿಸ್ಕೊಬಿಡ್ತಂತೆ, ನಾನು ಏನಾದರೂ ಸಹಾಯ ಮಾಡಬೇಕಲ್ಲ, ನಾನು ಏನಾದರೂ ಸಹಾಯ ಮಾಡಬೇಕಲ್ಲ ಅಂತೇಳಿ ಗಿಳಿ ಹಾರ್ಕೊಂಡು ಹೋಗ್ತಿತ್ತಂತೆ ನೋಡಿ. ಹಾರ್ಕೊಂಡು ಹೋಗ್ತಿತ್ತಂತೆ. ಹಾರ್ಕೊಂಡು ಹೋಗುವಾಗ ಒಂದು ಹಾವು ಆ ಮುಳ್ಳಿನ ಗಿಡದ ಪೊದರೆ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿತ್ತಂತೆ. ಕೇಳಿಸ್ಕೊಳ್ಳಿ, ಮುಳ್ಳಿನ ಪೊದರೆ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿತ್ತಂತೆ. ಆಗೇನು ಮಾಡ್ತು ಗಿಳಿ, ನಾನು ಸಹಾಯ ಮಾಡಬೇಕು ಅಂತ ತನ್ನ ಕೊಕ್ಕಿನಿಂದ ಆ ಹಾವಿಗೆ ಸಿಕ್ಕಾಕೊಂಡಿತ್ತಲ್ಲ ಮುಳ್ಳು, ಅದನ್ನೆಲ್ಲ ಬಿಡಿಸಿ ಹಾವನ್ನ ಬಚಾವ್ ಮಾಡ್ತಂತೆ. ಹಾವೇನು ಮಾಡ್ತು, ಆ ಬಿಡಿಸ್ತಂತ ಗಿಳಿಗೆ ಕಚ್ಚಿಬಿಡ್ತಂತೆ ನೋಡಿ ವಾಪಸ್ಸು. ಆಗ ಆ ಗಿಳಿ ಒದ್ದಾಡ್ಕೊಂಡು ಋಷಿ ಹತ್ರ ಹೋಯ್ತು ಕೇಳ್ತಂತೆ, ಸ್ವಾಮಿ ಸಹಾಯ ಮಾಡುವ ಅಂತ ಅಂತ ನಾನು ಹೋದರೆ ಹಾವು ಕಚ್ಚಿಬಿಡ್ತಲ್ಲ ಸ್ವಾಮಿ ಅಂದರೆ, ನೋಡು ಮೊದಲು ನೀನು ತೀರ್ಮಾನ ಮಾಡಬೇಕು, ಯಾರಿಗೆ ಸಹಾಯ ಮಾಡಬೇಕು, ಯಾರು ಸಹವಾಸ ಮಾಡಬೇಕು, ಯಾರಿಗೆ ಒಳ್ಳೇದು ಮಾಡಬೇಕು ಅಂತ ಮೊದಲು ತಿಳ್ಕೊಂಡು ಆಮೇಲೆ ಸಹಾಯ ಮಾಡು ನೀನು. ಹಾವಿನ ಗುಣ ಕಚ್ಚೋದೇ, ಹಾವಿನಂಥವ್ರ ಸಹವಾಸ ಮಾಡಬಾರ್ದು, ಹುಲಿಯಂಥವ್ರ ಸಹವಾಸ ಮಾಡು. ಯಾಕೆ ಅಂದರೆ ಹುಲಿಗೆ ಜಿಂಕೆ ಹಾಲು ಕುಡಿಸ್ತದ್ಕೆ ಇವತ್ತು ಹುಲಿನ ತಾಯಿ ಅಂತ ಅನ್ಕೊಂಡವೆ. ಮಾಡಿದ್ರೆ ನಾವು ಸಹವಾಸವನ್ನ ಹುಲಿಯಂಥವ್ರ ಜೊತೆಲಿ ಮಾಡ್ಬೇಕಂತೆ ನೋಡಿ, ನರಿಯಂಥವ್ರ ಜೊತೆಲಿ ಮಾಡಬಾರ್ದಂತೆ. ಅದಕ್ಕೆ ಅವ್ರು ಹೇಳೋದು, ಸಹವಾಸ ದೋಷ ಇವತ್ತು ಮನುಷ್ಯನನ್ನು ಹಾಳು ಮಾಡ್ತಾ ಇದೆ, ಇವತ್ತು ಮಕ್ಕಳು ಮರಿಗಳನ್ನು ಹಾಳು ಮಾಡ್ತಾ ಇದೆ. ಕುಡ್ತಾ, ಜೂಜು, ಇಸ್ಪೇಟು, ಗಾಂಜಾ ಇತ್ಯಾದಿಗಳನ್ನು ಮಾಡಿ ಇವತ್ತಿನ ಸಂಬಂಧಗಳೆಲ್ಲ ಹಾಳಾಗಿ ಹೋಗ್ತಾ ಇದೆ. ಅದಕ್ಕೆ ಮಕ್ಕಳಿಗೆ ಹೇಳಿ, ಸಹವಾಸ ಮಾಡುವಾಗ ಒಳ್ಳೆಯವ್ರ ಸಹವಾಸ ಮಾಡ್ರಪ್ಪ, ದೊಡ್ಡೋರ್ ಸಹವಾಸ ಮಾಡಿ. ದೊಡ್ಡೋರ್ ಸಹವಾಸ ಮಾಡಿದ್ರೆ ನಿಮಗೂ ದೊಡ್ಡತನ ಬರುತ್ತೆ ವಿನಃ ನಿಮಗೆ ಸಣ್ಣತನ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಾವೆಲ್ಲ ಪ್ರೀತಿಯಿಂದ ಈ ಜೀವನವನ್ನು ಕಳೆಯೋಣ.